ವೈದಿಕ ಕ್ರಿಯಾಭಾಗಂಗಕ್ಕೆ ಎಲ್ಲ ಕಾರ್ಯಕ್ರಮಕ್ಕೂ ದರ್ಭೆ ಬಹಳ ಪ್ರಾಧಾನ್ಯತೆ ಪಡೆಯಿತು. ದರ್ಭೆಯ ಉಪಯೋಗಿಸದ್ದೇ ನಾವು ವೈದಿಕ ಅಥವಾ ಪೈತೃಕ ಕಾರ್ಯಕ್ರಮಗಳ ಮಾಡಲೆ ಆಗ ಹೇಳಿ ಹೇಳ್ತವು. ಸರ್ವತ್ರ ದರ್ಭಪಾಣಿ ಸ್ಯಾದೇವ ಸರ್ವಂ ಕಾರ್ಯಂ ದೈವೇ ಪಿತೃಕರ್ಮಣಿ ಹೇಳಿ. ಪಿತೃಕಾರ್ಯ ಮಾಡ್ತರು, ದೇವತಾ ಕಾರ್ಯಗಳ ಮಾಡ್ತರದೆ ಅಲ್ಲಿ ದರ್ಭೆ ಮೊದಲ ಆದ್ಯತೆ ಪಡೆಯಿತು. ಅದರಲ್ಲಿ ಪವಿತ್ರ, ಅಡ್ಡ ಪವಿತ್ರ, ಕೂರ್ಚೆ, ಬ್ರಹ್ಮಕೂರ್ಚೆ, ಅದೇ ರೀತಿ 9 ದರ್ಭೆ ಕೂರ್ಚೆ, 12 ದರ್ಭೆ ಕೂರ್ಚೆ, ಶುಲ್ಬೆ, ಪರಿಸ್ತರಣ, ಹೀಗೆ ಸುಮಾರು ವಿಧಂಗ ಆ ದರ್ಭೆಲಿ ನಾವು ಉಪಯೋಗ ಮಾಡಿಕಾವುತ್ತು. ಪ್ರಧಾನವಾಗಿ ಮೊದಲಾನದ್ದು ಪವಿತ್ರ. ಪವಿತ್ರಕ್ಕೆ 2 ದರ್ಭೆಯ ಪವಿತ್ರ ಇದ್ದು, ಅದೇ ರೀತಿ ಪಿತೃಕರ್ಮಕ್ಕೆ 1 ದರ್ಭೆಯ ಪವಿತ್ರ ಇದ್ದು, ಅದೇ ರೀತಿ 3 ದರ್ಭೆಯ ಪವಿತ್ರ ಇದ್ದು. ನಾವು ಮೊದಲು ವೈದಿಕ ಕ್ರಿಯಾಭಾಗಕ್ಕೆ ಉಪಯೋಗ ಮಾಡುವಂತಹ 2 ದರ್ಭೆ ಪವಿತ್ರ. 2 ದರ್ಭೆ ಪವಿತ್ರವ ಸಮಾನವಾಗಿ ಹಿಡ್ಕೊಂಡು ಕೊಡಿ 2 ಕೂಡ ಒಟ್ಟಿಂಗೆ ಇರಬೇಕು. ಅದರ ಜೊತೆಯಾಗಿ ಹಿಡಿದು ನಂತರ ಅದರ ತಿರ್ಪುವಂತಹದ್ದು ಬಲದ ಹೊಡೆಗೆ, ನಮ್ಮ ಬಲದ ಹೊಡೆಗೆ ಅದರ ತಿರ್ಪಬೇಕು. ಸರಿಯಾಗಿ ತಿರ್ಪಿ ಅಲ್ಲಿಂದ ಗ್ರಂಥಿಯ ತಯಾರಿಸಿಕೊಳ್ಳಬೇಕು. ಇದು ಗ್ರಂಥಿ. ಈ ಗ್ರಂಥಿಯಿಂದ ಮೇಗೆ ದ್ವ್ಯಂಗುಲಂ ಬಲಯಂ ಪ್ರೋಕ್ತಂ, 2 ಅಂಗುಲ ಪ್ರಮಾಣ, 2 ಬೆರಳಿನ ಪ್ರಮಾಣಲ್ಲಿ ಅದರ ಗ್ರಂಥಿ ರೆಕಳೆ. ಇದು ಗ್ರಂಥಿ, ಈ ವಲಯ ಗ್ರಂಥಿ ಇನ್ನು ನಾವು ಮಾಡುವಂಥದ್ದು ಪವಿತ್ರ ಕಟ್ಟು. ಪವಿತ್ರ ಕಟ್ಟಿನ ಅದು ಕೂಡ ಹಾಗೆ ಬಲದ ಹೊಡಂಗೆ ತಿರ್ಪಬೇಕು. ಬಲದ ಹೊಡಂಗೆ ತಿರ್ಪಿಕ್ಕಿ ಅದರ ಬಲದ ಹೊಡಂಗೆ ಮಾಡಿಸಬೇಕು. ವಲಯದ ಮೇಗಂದಾಗಿ ಅದರ ತಕ್ಕೊಂಡು ಬರಬೇಕು. ಕೆಳಾಣ ಹೊಡೆಯಿಂದ ತಕ್ಕೊಂಡು ಬಂದು ಗ್ರಂಥಿಯ ವಲಯದ ಒಳ ಕಡೆ ಮತ್ತು ಕೊಡಿ ಸೇರಿಸಿಕೊಂಡಿಪ್ಪಂತಹ ದರ್ಭೆಯ ತಕೊಂಡು ಬರಬೇಕು. ಇದು ಪವಿತ್ರ.
ದ್ವ್ಯಂಗುಲಂ ವಲಯಂ ಪ್ರೋಕ್ತಂ ಗ್ರಂಥಿರೇಕಾಂಗುಲೀಯಕಂ ಚತುರಂಗುಲಿರಗ್ರಂ ಸ್ಯಾತ್. ಈ ಪವಿತ್ರದ ಕೊಡಿ 4 ಬೆರಳಿನಷ್ಟು ಉದ್ದ ಬೇಕು ಹೊಳ್ತವು. ನಾನಿಲ್ಲೀಗ ಸಣ್ಣಕ್ಕೆ ಮಾಡಿಕೊಟ್ಟಿದೆ. ಇದರ ಇಲ್ಲಿಂದ ಇಲ್ಲಿಯವರೆಗೆ ಉದ್ದ ಇಪ್ಪಷ್ಟು ಮಡಿಕೊಳ್ಳಬೇಕು ಈ ಕೊಡಿಯ. ಅಷ್ಟು ಮಡಿಕೊಂಡ್ರೆ ಅದು ಪವಿತ್ರ ಆಯ್ತು. ಇದು ಪವಿತ್ರ. ಸರಿಯಾಗಿ ಪವಿತ್ರ ಕಟ್ಟಿದ್ದು. ಇದು ಪವಿತ್ರ. ಇನ್ನು ಅಡ್ಡ ಪವಿತ್ರ, ಅದಕ್ಕೂ ಕೂಡ ಹಾಗೆ ದರ್ಭೆಯ ಸಮಾನವಾಗಿ ಕೊಡಿಯ ಹಿಡಿದು ನಂತರ ಬಲದ ಹೊಡೆಗೆ ತಿಪ್ಪಿಕೊಂಬುದು. ಪವಿತ್ರಕ್ಕೆ ಕಟ್ಟ ಹಾಕಿದಂಗೆ ಅದಕ್ಕೆ ಕಟ್ಟ ಹಾಕಿ. ಇದು ಪವಿತ್ರ, ಅಡ್ಡ ಪವಿತ್ರ ಹೇಳ್ತೇವೆ ಇದಕ್ಕೆ. ತೆಂಗಿನಕಾಯಿಯ ಅಡಿಂಗೆ ಮಡಗಲೆ ಮತ್ತು ತರ್ಪಣಕ್ಕೆ ಕೈಲಿ ಹಿಡ್ಕೊಂಬಲೆ ಇತ್ಯಾದಿಕ್ಕೆ ಈ ಅಡ್ಡ ಪವಿತ್ರ ಪ್ರಾಧಾನ್ಯತೆ ಪಡೆಯಿತು. ಇನ್ನು ಕೂರ್ಚೆ, ಕೂರ್ಚೆಗೆ 5 ದರ್ಭೆ, 5 ದರ್ಭೆಯ ಸಮಾನವಾಗಿ ಹಿಡಿದು ಕೊಡಿಯೆಲ್ಲವೂ ಕೂಡ ಒಂದೇ ಹಾಗೆ ಇರಬೇಕು. ಒಂದೇ ಹಂಗಿದ್ದುಕೊಂಡು ಅದರ ಎಲ್ಲದಕ್ಕೂ ಕೂಡ ಪವಿತ್ರ ಕಟ್ಟಬೇಕು. ಅದರ ಬೇಕಾದಷ್ಟು ಉದ್ದ ಮಾಡಿಕೊಂಡು ಇಲ್ಲಿಂದ ತುಂಡು ಮಾಡಿಕೊಂಬೋದು. ಉಗುರಲ್ಲಿ ತುಂಡು ಮಾಡೋದಲ್ಲ, ಪೀಶಗತಿಲಿ ತುಂಡು ಮಾಡೋದು. ಹಾಗೇಳಿ ಇಲ್ಲೀಗ ಪೀಶಗತಿಯನ್ನು ಕೈಲಿಲ್ಲ ಈಗ. ನಾನು ಉಗುರು ಉಪಯೋಗ ಮಾಡಿದ್ದಿಲ್ಲ, ಬೆರಳಲ್ಲಿ ತಿರ್ಪಿದು ನೋಡ್ತಾ ಇದ್ದೆ. ಇದರ ತೆಂಗಿನಕಾಯಿಯ ಮೇಗಂದಲಾಗಿ ಊರ್ಧ್ವಾಗ್ರವಾಗಿ ತೆಂಗಿನಕಾಯಿಯ ಮೇಲನ್ನು ಮಡಗಿರೆ ಇಲ್ಲಿ ಹೀಗೆ ಮಾಡುವುದು. ಇಲ್ಲಿ ತೆಂಗಿನಕಾಯಿ, ಅಡಿಲಿ ಅಡ್ಡ ಕೂರ್ಚೆ, ಮೇಗೆ ತೆಂಗಿನಕಾಯಿ. ಕೂರ್ಚೆಯ ತೆಂಗಿನಕಾಯಿ ಮೇಗಂದ ಮಡಗಿದ ಕೂಡಲೇ ಅಲ್ಲಿ ದೇವತಾ ಸಾನ್ನಿಧ್ಯ ಸಂಕಲ್ಪ ಆತು ಹೇಳಿ ಹೇಳ್ತವು. ಕಾರ್ಯಕ್ರಮ ಕಳೆದ ಮೇಲೆ ಅದರ ಬಿಡಿಸಿ ಹಾಕುವಂತಹದ್ದು ಪದ್ಧತಿ. ಈಗೆಲ್ಲ ಹೆಂಗಾಯ್ತು ಹೇಳಿದರೆ, ಪರಿಕರ್ಮಿಯ ಚೀಲದ ಒಳವೇ ಕೂರ್ಚೆ ಇತ್ತು, ಅವ ತಂದು ತೆಂಗಿನಕಾಯಿಗೆ ಮಡಗುತ್ತಾದ್ರ ಕಾರ್ಯಕ್ರಮ ಮುಗಿದ ಕೂಡಲೇ ಪುನಃ ಅದರ ಬೇಗಿನ ಒಳ ಹಾಕುತ್ತ. ಅದು ಅವ ಆರ ಅಪ್ಪನ ತಿಥಿಯೋ ಅಥವಾ ಬೊಜ್ಜಕ್ಕೋ ತಕೊಂಡು ಹೋಗಿ ಅಲ್ಲಿ ಉಪಯೋಗ ಮಾಡಿದ ದರ್ಭೆ ಅದಕ್ಕೂ ಅದು ನಮ್ಮ ಸಂಧಿಶಾಂತಿಗೂ ಉಪಯೋಗ ಆಗುತ್ತೆ. ಮತ್ತೆ ಅದು ಹಾಗೆ ಮಾಡಲಾಗ ಒಂದು ಕೂರ್ಚೆ ಉಪಯೋಗ ಮಾಡಿದರೆ ಆ ಕಾರ್ಯಕ್ರಮ ಕಳೆದು ಅದರ ಬಿಡಿಸಿ ಹಾಕಿದರೆ ಅದು ವಿಸರ್ಜನೆ ಆತುಳ್ಳ ಲೆಕ್ಕ. ಅದಲ್ಲದೆ ಒಂದು ಕಾರ್ಯಕ್ರಮಕ್ಕೆ ಉಪಯೋಗ ಮಾಡಿದ ದರ್ಭೆ ಮತ್ತೊಂದು ಕಾರ್ಯಕ್ರಮಕ್ಕೆ ಉಪಯೋಗ ಮಾಡುವುದು ಅದು ಪ್ರಾಶಸ್ತ್ಯ ಅಲ್ಲ. ಇದರ ಲೌಕಿಕರು ತಿಳ್ಕೊಳ್ಳಬೇಕು. ಅದಕ್ಕೆ ಬೇಕಾಗಿ ಅವತ್ತು ಈ ಒಂದು ಕೂರ್ಚೆ ಕಟ್ಟುವಂತಹ ಒಂದು ವಿಧಿಯ ತಿಳಿಸುತ್ತಾ ಇಪ್ಪಂಥದ್ದು. ಈಗ ಭಟ್ಟಮಾವ ಬತ್ತವು, ಭಟ್ಟಮಾವ ಬಂದು ದರ್ಭೆ ಕಟ್ಟಿಕ್ಕಿ ಕಾರ್ಯಕ್ರಮ ಶುರು ಮಾಡ್ತವು. ಕಾರ್ಯಕ್ರಮ ಮುಗಿದಕ್ಕಿ ದಕ್ಷಿಣೆ ತಕ್ಕೊಂಡಿಕ್ಕಿ ಭಟ್ರು ಹೋದ ಮೇಲೆ ನಾವು ನಮ್ಮಷ್ಟಕ್ಕೆ ಏನೇನೋ ವಿಮರ್ಶೆ ಮಾಡ್ತು. ಹಾಗೆ ಹೇಳಿ ಈ ದರ್ಭೆ ಕಟ್ಟುವಂತಹ ಆ ಒಂದು ಕಾರ್ಯಕ್ರಮವನ್ನು, ಆ ಒಂದು ವಿಧಿಯನ್ನು ನಾವು ನೋಡ್ತಿಲ್ಲ. ನಮ್ಮಲ್ಲಿ ಕಾರ್ಯಕ್ರಮ ಆದರೆ ಆತಷ್ಟೇ, ಅದಕ್ಕೆ ಯಾವ ಯಾವ ವಸ್ತುಗೆ ಉಪಯೋಗ ಆಗುತ್ತು ಹೇಳುವಂಥದ್ದು ನಾವು ತಿಳ್ಕೊಳ್ತಿಲ್ಲ. ಹಾಗೆ 5 ದರ್ಭೆಯ ಕೂರ್ಚೆ ಸ್ವಸ್ತಿಕದ ಮೇಲೆ ಮಾಡುವಂತಹದ್ದು. ಇನ್ನು 9 ದರ್ಭೆಯ ಕೂರ್ಚೆ ಕಲಶಕ್ಕೆ ಉಪಯೋಗ ಅಪ್ಪಂತಹದ್ದು. ಕಲಶಕ್ಕೆ 9 ದರ್ಭೆಯ ಕೂರ್ಚೆ ಹೇಳ್ತವು, 12 ದರ್ಭೆಯ ಕೂರ್ಚೆ ಹೇಳ್ತವು, ಅದೇ ರೀತಿ 15 ದರ್ಭೆಯ ಕೂರ್ಚೆಯನ್ನು ಹೇಳ್ತವು. ಕೂರ್ಚೆಯ ನಾವು ಸಂಖ್ಯೆಯ ನಾವು ಬೇಕಾದಂಗೆ ಉಪಯೋಗ ಮಾಡಿರಾತು. ಇನ್ನು ಶುಲ್ಬೆ, ಶುಲ್ಬೆ ಹೇಳಿದರೆ ಹೋಮಲ್ಲಿ ಆಪೂರ್ವಿಕ ತಂತ್ರ ಮತ್ತು ಆಘಾರವತ್ತಂತ್ರ ಹೇಳಿ ಎರಡು. ಅದರಲ್ಲಿ ಆಘಾರವತ್ತಂತ್ರ ಬ್ರಹ್ಮತ್ವ ಉಪಯೋಗ ಮಾಡಿ ಉಪಯೋಗಿಸಿಕೊಂಡು, ಬ್ರಹ್ಮತ್ವನ ಉಪಯೋಗಿಸಿಕೊಂಡು ಮಾಡುವಂತಹ ಹೋಮ ಆಘಾರವತ್ತಂತ್ರ. ಅದಕ್ಕೆ ಶುಲ್ಬೆ ಹೇಳುವಂತಹ ಒಂದು ಕೂರ್ಚೆ ಬೇಕಾಗಿತ್ತು. ಅದಕ್ಕೆ 12 ದರ್ಭೆ, 2 4 6 8 9 10 11 12, ಹೀಗೆ 12 ದರ್ಭೆಯ ಸೇರಿಸಿಕೊಂಡು ಅದರ ಅಡ್ಡ ಪವಿತ್ರದ ಹಾಗೆ ಕಟ್ಟಿರೆ ಶುಲ್ಬೆ ಆಯಿತು. ಇದು ಶುಲ್ಬೆ. ಹೀಗೆ ತಕ್ಕೊಂಡು ನಾವು ಅಥ ಏಕವಿಂಶತಿ ದಾರುಕಂ ತಥೈವ ಬರ್ಹಿರ್ಮುಷ್ಟಿಗುಂ ಪರಿಸ್ತರಣಾದ್ಯರ್ಥದರ್ಭೈಃ ಸಹ ಅಗ್ನ್ಯಾಯತನಾತ್ ಪಶ್ಚಾದ್ಭಾಗೋಪರಿಂಧಾಜ ಹೇಳುತ್ತು. ಅದರಲ್ಲಿ ಈ ಶುಲ್ಬೆ, ಅದೇ ರೀತಿ ಪರಿಸ್ತರಣ, ಪರಿಸ್ತರಣಕ್ಕೆ 16 ದರ್ಭೆಯ ಒಂದು ಕಟ್ಟು, 18 ದರ್ಭೆಯ ಒಂದು ಕಟ್ಟು, 17 ದರ್ಭೆಯ ಎರಡು ಕಟ್ಟು. ಅದೇ ರೀತಿ ಬ್ರಹ್ಮನ ಆಸನಕ್ಕೆ, ಬ್ರಹ್ಮ ಕೂಬ್ಬಲಿಪ್ಪಂತಹ ಆಸನ, ಅದು ಬ್ರಹ್ಮಾಸನ, ಆ ಬ್ರಹ್ಮಾಸನಕ್ಕೆ ಪುನಃ 17 ದರ್ಭೆಯ ಒಂದು ಕಟ್ಟು. ಈ ರೀತಿಯಾಗಿ ಕಟ್ಟು ಮಾಡಿಕೊಂಡು ಉಪಯೋಗ ಮಾಡುವಂತಹದ್ದು ವಿಧಿ. ಈಗ ಎಲ್ಲ ಹೋಮಕ್ಕೂ ಹೆಂಗೆ ನಾಲ್ಕು ನಾಲ್ಕು ದರ್ಭೆ ಮಡಗಿ ಹೀಗೆ ಮಡಗಿದ್ರೆ ಅದು ಪರಿಸ್ತರಣ ಆತು. ಹಂಗಲ್ಲ, ಒಂದು ಪರಿಸ್ತರಣಕ್ಕೆ ಒಂದೊಂದು ಹೊಡೆಗೆ ಒಂದೊಂದು ಸಂಖ್ಯೆ ಹೇಳಿದ್ದು, ಆ ಸಂಖ್ಯೆಯ ಉಪಯೋಗ ಮಾಡಿಕೊಂಡು ಪರಿಸ್ತರಣ ಕಟ್ಟೆಗಡ. ಅದೇ ರೀತಿ 16 ದರ್ಭೆಗೆ ಒಂದು ಕಟ್ಟು, 1, 2, 3, 4, 5, 6, 7, 8, 9, 10, 11, 12, 13, 14, 15, 16 ಇದರ ಹೀಗೆ ಸಮಾನವಾಗಿ ತಕ್ಕೊಂಡು ಅದಕ್ಕೆ ಒಂದು ಕಟ್ಟ ಹಾಕಿ ಮಡಗಿದರೆ 16ರ ಒಂದು ಕಟ್ಟಾತು. ಇದೇ ರೀತಿ 18ರ ಕಟ್ಟಕ್ಕೆ 3 ಕಟ್ಟ ಹಾಕಿಕು, 17ರ ದರ್ಭೆಗೆ ಆ ಸಂಖ್ಯೆಗೊಂತಪ್ಪಲೇ ಬೇಕಾಗಿ ಎರಡು ಕಟ್ಟ ಹಾಕಿಕು. ಈ ರೀತಿಯಾಗಿ ಕಟ್ಟ ಹಾಕಿಕೊಂಡು ಒಟ್ಟಿಗೆ ಮಾಡಿಕೊಂಡಾತು. ಪರಿಸ್ತರಣವ, ಸುಲ್ಬೆಯ, ಅದೇ ರೀತಿ ಅಡ್ಡ ಪವಿತ್ರವ ಎಲ್ಲ ಒಟ್ಟಿಗೆ ಕಟ್ಟ ಹಾಕಿ ಮಡಿಕೊಂಬದ್ದದ್ದು. ಹೀಗೆ ಸೇರಿಸಿ ಕಟ್ಟಿಕೊಂಡಾತು. ಇದೆಲ್ಲ ಹೆಂಗೆ ಹೇಳಿದರೆ ಲೌಕಿಕರಿಂಗೆ ಕೂಡಲೇ ಕೂಡಲೇ ಅದು ಗೊಂತಾಗ, ಹಾಗೆ ಕೂರ್ಚ ಕಟ್ಲೆ ಯಾವ ರೀತಿಯಾಗಿ ಉಪಯೋಗ ಮಾಡುವಂಥದ್ದು, ಎಷ್ಟು ದರ್ಭೆ ಹೇಳಲೆ ಗೊಂತಪ್ಪಲೇ ಬೇಕಾಗಿ ಒಂದು ಸಣ್ಣ ವಿಷಯ ಅಷ್ಟೇ ಇದು. ಇನ್ನು ಜಲಕೂರ್ಚೆ, ಜಲಕೂರ್ಚೆಗೆ 12, 15, ಅದೇ ರೀತಿ 32 ಈ ರೀತಿಯಾಗೆಲ್ಲ ಉಪಯೋಗ ಮಾಡ್ತೇವೆ ನಾವು. ಸಣ್ಣ ಮಟ್ಟಿಗೆ 12ರ ದರ್ಭೆಲಿ ಜಲಕೂರ್ಚೆ ಕಟ್ಟುವಂಥದ್ದು. 2, 4, 6, 8, 10, 12. 12 ದರ್ಭೆಯ ಕಟ್ಟವ ತಕ್ಕೊಂಡು ಅದರ ಬಲದ ಹೊಡೆಗೆ ತಿರುಪಿ ಈ ರೀತಿಯಾಗಿ ಇದು ಕೂರ್ಚೆ ಆಯಿತು. ಇದರ ಸರಿ ದೂಡಿರೆ ಇದು ಜಲಕೂರ್ಚೆ. ಇದರ ಬೇಕಾದಷ್ಟು ಉದ್ದ ಮಾಡಿಕೊಂಡು ಅಲ್ಲಿಗೆ ಪುನಃ ಬೇರೆ ದರ್ಭೆ ತುಂಡುಗಳನ್ನು ಸೇರಿಸಿ ದಪ್ಪ ಮಾಡಿದರೆ ಹಿಡಿಯಲು ಸುಲಭ ಆಯಿತು. ಮತ್ತು ಇಷ್ಟು ಮಡಿಕೊಂಬಲಕ್ಕು, ಇಷ್ಟು ಮಾಡಿಕೊಂಡು ಇಲ್ಲಿಂದ ತುಂಡು ಮಾಡೋದು. ಇಲ್ಲಿಂದ ತುಂಡು ಮಾಡಿ ಈ ತುಂಡಿನ ತೆಗೆದು ಇಲ್ಲಿಗೆ ಮಾಡಿಕೊಂಡ್ರೆ ಆಯ್ತು. ಇಲ್ಲಿಗೆ ಮಾಡಿಕೊಂಬೋದು. ಮಾಡಿಕೊಂಡು ಬೇರೆ ಒಂದು ದರ್ಭೆ, ಕೆಲವು ಜನ ಎಲ್ಲ ಹೆಂಗೆ ಗಟ್ಟಿ ನಿಂಬಲೆ ಬೇಕಾಗಿ ಅದಕ್ಕೆ ಬಾಳೆ ಬಳ್ಳಿಯನ್ನು ಅಥವಾ ನೂಲನ್ನು ಉಪಯೋಗ ಮಾಡ್ತವೆ. ದರ್ಭೆ ಕುಂಬಾಗಿದ್ದರೆ ಅದರ ತಿರುಪಲೆ ಕಷ್ಟ ಆಯಿತು. ಅದಕ್ಕೆ ಬೇಕಾಗಿ ಇದು ಈ ರೀತಿ ದಾರವ ಮಾಡಿಕೊಂಡು ದರ್ಭೆಯ ದಾರ ಮಾಡಿದ ಈ ರೀತಿ ತಿರುಪಬೇಕು. ಜಲಕೂರ್ಚೆ, ಇದು ಜಲಕೂರ್ಚೆ. ಇದರ ಕೊಡಿಯಂಗೆ ತುಳಸಿ ಕೊಡಿಯನ್ನು ಮಡಿಕೊಂಡು ಉಪಯೋಗ ಮಾಡ್ತಾವೆ. ಇಲ್ಲಿ ತುಳಸಿ ಕೊಡಿ ಮಡಗಿದ್ದಿಲ್ಲ. ಇದು ಜಲಕೂರ್ಚೆ. ಇದು ಶ್ರಾದ್ದದಲ್ಲಿ ಉಪಯೋಗ ಆಯಿತು. ಅದೇ ರೀತಿ ಆಶ್ಲೇಷ ಬಲಿಗೆ ಕೆಲವು ಜನ ಉಪಯೋಗ ಮಾಡ್ತವೆ. ತಾಂತ್ರಿಕ ಕ್ರಿಯಾಭಾಗಲ್ಲಿ ಉತ್ಸವಾದಿಗಳಲ್ಲಿ ಇದು ಪ್ರಧಾನ ಒಂದು ವಸ್ತು. ಜಲಕೂರ್ಚೆಲಿ ಯಾವತ್ತು ಬಲಿ ಕೊಡುವಂತಹದ್ದು ಅಥವಾ ಅರ್ಘ್ಯಾದಿಗಳು ಕೊಡೋದು. ಸಕ್ಕಣವ ಉದ್ಧರಣಿಯ ಉಪಯೋಗ ಮಾಡುವಂತಹ ಕ್ರಮ ಇಲ್ಲೇ ಜಲಕೂರ್ಚೆ ಉಪಯೋಗ ಮಾಡುವಂತಹದ್ದು. ಇದು ಶ್ರಾದ್ದದಲ್ಲಿ ನಮ್ಮಲ್ಲಿ ಹೆಚ್ಚಿಗೆ ಶ್ರಾದ್ದಕ್ಕೆ ಮಾತ್ರ ಜಲಕೂರ್ಚೆ. ಹಾಗೆ ಜಲಕೂರ್ಚೆ, ಕೂರ್ಚೆ, ಪವಿತ್ರ, ಜಲಕೂರ್ಚೆ ಇದಿಷ್ಟು ಹೆಚ್ಚು ಉಪಯೋಗಪ್ಪಂತಹದ್ದು. ಮತ್ತು ಹೋಮ ಹವನಕ್ಕೆಲ್ಲ ಉಪಯೋಗ ಮಾಡುವಂಥದ್ದು ಪರಿಸ್ತರಣ ಇತ್ಯಾದಿಗಳು. ಇದು ಸಣ್ಣ ವಿಧಾನ. ಪವಿತ್ರ ಯಾವಾಗಲೂ ಕೂಡ ಉದ್ದ 4 ಅಂಗುಲ. ಇಲ್ಲಿ ನಾನು ಸಣ್ಣ ಮಾಡಿದ್ದೆ, ಇದರ ನಿಂಗೆ ಸರಿಯಾಗಿ ತಿಳ್ಕೊಳ್ಳಿ. ಆಮೇಲೆ ದರ್ಭೆ ಯಾವಾಗಲೂ ಕೊಡಿಪ್ಪಂತಹ ದರ್ಭೆ ಆಯಿತು. ನಾವು ಈಗ ನಮ್ಮಲ್ಲಿ ದರ್ಭೆಯ ಕೃಷಿ ಇಲ್ಲೇ, ಪೇಟೆಯಿಂದ ಪೈಸೆ ಕೊಟ್ಟು ನಾವು ದರ್ಭೆ ತರಕಾಗುವಂತಹ ಒಂದು ಕಾಲಘಟ್ಟ ಈಗ ಒದಗಿ ಬಂದು. ಆ ದರ್ಭೆಗಳಲ್ಲಿ ಯಾವುದರಲ್ಲಿಯೂ ಕೊಡಿ ಇರ್ತಿಲ್ಲ. ಇದರಲ್ಲಿ ನೋಡಿ ಎಲ್ಲ ಕೊಡಿ ಇದ್ದು. ಇದರ ನಾವು ನೆಟ್ಟು ಬೆಳೆಸಿ ಮಾಡಿರೆ, ಬೇಕಾದ ರೀತಿಯಲ್ಲಿ ಸಜ್ಜಿ ಮಾಡಿ ಮಡಿಕೊಂಡರೆ ದರ್ಭೆ ಒಳ್ಳೆ ಬಾಳತನ ಬತ್ತು. ನೋಡಿ, ಇದು ದರ್ಭೆ ಕೊಡಿ, ಒಂದೇ ಒಂದು ದರ್ಭೆಯಲ್ಲಿ ಕೂಡ ಕೊಡಿ ಇಲ್ಲದೆ ಇಪ್ಪಂತಹ ದರ್ಭೆ ಇಲ್ಲೇ, ಲಾಯಕ ದರ್ಭೆ ಇದು. ಈ ರೀತಿಯಾಗಿರಬೇಕು ದರ್ಭೆ. ಶುದ್ಧ ಮಾಡಿದಂತಹ, ಶುಚಿಯಾಗಿ ಮಾಡಿಕೊಂಡಂತಹ ದರ್ಭೆಯ ನಾವು ಮಡಿಕೊಳ್ಳಬೇಕು. ಅದೇ ರೀತಿ ಕಟ್ಟುವಂತಹ ಕ್ರಮವೂ ಕೂಡ ನಿಂಗೊಗೆ ತಿಳಿಸಿದ್ದೆ. ಇದರ ನಿಂಗ ಲೌಕಿಕರು ಕಲ್ತುಕೊಳ್ಳಿ. ಮನೇಲಿ ಅಪ್ಪಂತಹ ಕಾರ್ಯಕ್ರಮದಲ್ಲಿ ದರ್ಭೆಯೆಲ್ಲ ನಾವು ಕಟ್ಲೆ ತಿಳ್ಕೊಂಡಿದ್ದೂಳೆ ಆದರೆ ಬಹಳ ಉಪಯೋಗಕ್ಕೂ. ಧಾರ್ಮಿಕ ಕ್ರಿಯಾಕಲಾಪಗಳ ಮನೆಯ ಲೌಕಿಕರು, ಯಜಮಾನರು ಮತ್ತು ಇತರ ವ್ಯಕ್ತಿಗಳು ತಿಳ್ಕೊಂಡಿದ್ದು ಹೇಳಿ ಆದರೆ ಬಂದಂತಹ ವೈದಿಕರು ನಮ್ಮೊಟ್ಟಿಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಸೇರಿಕೊಂಡು ಕಾರ್ಯಕ್ರಮ ಅತ್ಯಂತ ಚಂದವಾಗಿ ನಡೆಸಿಕೊಡುತ್ತವು. ನಾವು ಲೌಕಿಕರಿಗೆ ಏನು ಗೊತ್ತಿಲ್ಲ ಹೇಳಿ ಆದರೆ ಅಲ್ಲಿ ಅಪ್ಪಂತಹ ವೈದಿಕ ಕಾರ್ಯಕ್ರಮ ಕೂಡ ಅದೇ ರೀತಿ ಕೆಳಮಟ್ಟದಲ್ಲಿ ಆಗುತ್ತಷ್ಟೆ. ಅದಕ್ಕೋಸ್ಕರ ಧಾರ್ಮಿಕ ಕ್ರಿಯಾಕಲಾಪಗಳಲ್ಲಿ ಉಪಯೋಗಪ್ಪಂತಹ ವಸ್ತುಗ ಯಾವುದೆಲ್ಲ ಹೇಳುವಂತಹದ್ದು ಲೌಕಿಕರಿಗೆ ಗೊತ್ತಿದ್ದು ಹೇಳಿ ಆದರೆ ಅದು ತುಂಬ ಒಳ್ಳೆಯದು ಹೇಳಿ ಎನ್ನ ಒಂದು ನಂಬಿಕೆ. ನಮಸ್ಕಾರ.